ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ನೀವೇನಾದರೂ ಮೊದಲನೇ ಸಲ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ತಾ ವಿಡಿಯೋವನ್ನು ಮುಂದುವರಿಸಿ. ಸೊ ಗೈಸ್, ಇವತ್ತಿನ ಒಂದು ಟಾಪಿಕ್ ಬಂದು ಮುಖ್ಯವಾಗಿ ನೀವು ಯಾವ ಪರ್ಸನ್ ಬಗ್ಗೆ ರಾತ್ರಿ ಹಗಲು ಚಿಂತೆ ಮಾಡ್ತಾ ಇರ್ತೀರಾ, ಆ ಪರ್ಸನ್ ಕೂಡ ನಿಮ್ಮ ಬಗ್ಗೆ ಅದೇ ರೀತಿ ಚಿಂತೆ ಮಾಡ್ತಾರಾ ಇಲ್ವಾ, ಅಥವಾ ಅವರ ಒಂದು ಭಾವನೆ ಯಾವ ಥರ ಇದೆ. ಸೊ ಇದರ ಬಗ್ಗೆ ನಾನು ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ ಮಾಡೋದರ ಮುಖಾಂತರ ನಿಮಗೆ ಆ ಒಂದು ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಧನ್ಯವಾದಗಳು ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ಯೂನಿವರ್ಸ್ಗೆ, ಏಂಜಲ್ಸ್ಗೆ ಗ್ರ್ಯಾಟಿಟ್ಯೂಡನ್ನು ತಿಳಿಸ್ತಾ ಇದ್ದೀರಾ ಕಮೆಂಟ್ಸ್ ಮುಖಾಂತರ. ತುಂಬ ತುಂಬ ಧನ್ಯವಾದಗಳು. ಯೂನಿವರ್ಸ್ ಸದಾ ನಿಮ್ಮ ಜೊತೆ ಇರಲಿ, ಏಂಜಲ್ಸ್ ಸದಾ ನಿಮ್ಮನ್ನು ಬ್ಲೆಸ್ ಮಾಡಲಿ ಅಂತ ನಾನು ಆಶಿಸ್ತೀನಿ. ಸೊ ಬನ್ನಿ ಕ್ವಿಕ್ಕಾಗಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಮೈಂಡನ್ನು ಕಾಮ್ ಮಾಡಿಕೊಂಡು ಯಾವ ಪರ್ಸನ್ಗೋಸ್ಕರ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರಾ ಆ ಒಂದು ಪರ್ಸನನ್ನು ನೀವು ವಿಜುವಲೈಸ್ ಮಾಡ್ಕೊಳ್ಳಿ ನಿಮ್ಮ ಮೈಂಡಲ್ಲಿ. ಸೊ ಅವರ ಒಂದು ಭಾವನೆ ನಿಮ್ಮ ಬಗ್ಗೆ, ನಿಮ್ಮ ಒಂದು ಸಂಬಂಧದ ಬಗ್ಗೆ ಯಾವ ಥರ ಇರುತ್ತೆ. ಸೊ ಡಿಯರ್ ಯೂನಿವರ್ಸ್, ದಯವಿಟ್ಟು ತಿಳಿಸ್ಕೊಡಿ ನಿಮ್ಮ ಒಂದು ಪರ್ಸನ್ನ ಒಂದು ಭಾವನೆ ನಿಮಗಾಗಿ ಏನೆಲ್ಲ ಇದೆ. ಓಕೆ ಗೈಸ್, ಸೋಲ್ಮೇಟ್ ಕಾರ್ಡ್ ಸಹ ಬರ್ತಾ ಇದೆ. ಬ್ಯೂಟಿಫುಲ್. ಸೊ ನಾನು ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಸೊ ಥಿಂಕ್ ಮಾಡಿ, ವಿಜುವಲೈಸ್ ಮಾಡಿ, ಶಫ್ಲಿಂಗನ್ನು ದಯವಿಟ್ಟು ಸ್ಕಿಪ್ ಮಾಡಬೇಡಿ. ವಿಜುವಲೈಸ್ ಮಾಡಿ, ಡೀಪಾಗಿ ನಿಮ್ಮ ಪರ್ಸನ್ ಬಗ್ಗೆ ನೀವು ಥಿಂಕ್ ಮಾಡಬೇಕಾಗತ್ತೆ. ಓಕೆ, ಅವರ ಒಂದು ಎನರ್ಜೀಸ್ ಅಂತಕ್ಕಂಥದ್ದು ಬೇಗ ಕನೆಕ್ಟ್ ಆಗಲಿ ಅಂತ. ಓಕೆ, ಫ್ಯೂಚರ್ ಎನರ್ಜೀಸ್ನ ಸಹ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಫ್ಯೂಚರ್ ಎನರ್ಜೀಸ್ ಒಂದು ನೆಕ್ಸ್ಟ್ 3 ತಿಂಗಳ ಒಂದು ಫ್ಯೂಚರ್ ಎನರ್ಜೀಸ್ ಯಾವ ಥರ ಇರ್ಬೋದು ನಿಮ್ಮ ನಡುವೆ ಅಂತಕ್ಕಂಥದ್ದನ್ನು ಸಹ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಎನರ್ಜೀಸ್ ಬಂದಿದೆ. ಸಿ, ಮೊದಲನೇದಾಗಿ ಹೇಳಬೇಕು ಅಂತಂದರೆ ನಿಮ್ಮ ಪರ್ಸನಿನ ಆಲೋಚನೆ ನಿಮಗಾಗಿ. ಸಿ, ನಿಮ್ಮ ಪರ್ಸನ್ ನೋ ಡೌಟ್ ಅವರು ನಿಮ್ಮನ್ನು ತುಂಬ ತುಂಬ ಪ್ರೀತಿ ಮಾಡ್ತಾರೆ ಆ್ಯಂಡ್ ನಿಮಗೆ ತುಂಬಾ ಸಪೋರ್ಟ್ ಅಂತಕ್ಕಂಥದ್ದು ಕೊಡ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ನೀವು ಇವರ ಲೈಫಲ್ಲಿ ಹೋದ ನಂತರ ಇವರ ಜೀವನದಲ್ಲಿ ಹೇಳಬೇಕು ಅಂದರೆ ಸಾಕಷ್ಟು ಒಂದು ಬದಲಾವಣೆ ಅಂತಕ್ಕಂಥದ್ದಾಗಿದೆ. ಎಮೋಷ್ನಲಿ ತುಂಬಾ ಈ ವ್ಯಕ್ತಿಗೆ ನೀವು ಸಪೋರ್ಟ್ ಮಾಡಿದ್ದೀರಾ, ಅವರು ಸಹ ನಿಮ್ಮನ್ನು ಅಷ್ಟೇ ಪ್ರೀತಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ಒಂದು ಹೃದಯದ ಅವ್ರದ್ದು ಒಂದು ತುಂಬ ಹೃದಯದಿಂದ ಒಂದು ರೀತಿ ಹೇಳಬೇಕು ಅಂತಂದರೆ ತುಂಬ ತುಂಬ ಪ್ರೀತಿ ಅಂತಕ್ಕಂಥದ್ದನ್ನು ಇವರು ಮಾಡ್ತಾರೆ ಅಂತಲೇ ಹೇಳಬಹುದು. ಓಕೆ, ಸೊ ಪ್ರೀತಿ ಇದೆಯಾ ಅಂತ ಕೇಳಿದ್ರೆ ಎಸ್, ಖಂಡಿತವಾಗ್ಲೂ ಇದೆ. ಅದೇ ಕೆಲವರು ಪ್ರಶ್ನೆ ಮಾಡ್ತೀರಾ, ಹಾಗಾದರೆ ಅವರು ತೋರಿಸೋದಿಲ್ಲ ಯಾಕೆ, ಸರಿಯಾಗಿ ನನ್ನ ಜೊತೆ ಯಾಕೆ ಮಾತಾಡೋದಿಲ್ಲ, ಮುಂದೆ ನೋಡ್ತಾ ಹೋಗೋಣ ಏನು ರೀಸನ್ ಇದೆ ಅಂತ. ಸಿ, ಮನಸ್ಸಾರೆ ಇಷ್ಟೊಂದು ಪ್ರೀತಿ ಇದ್ರೂ ಯಾಕೆ ಅವ್ರು ಮುಚ್ಚಿಟ್ಕೋತಾ ಇದ್ದಾರೆ, ಯಾಕೆ ನಿಮ್ಮ ವಿರುದ್ಧ ಏನೋ ವಾಗಿ ನಡ್ಕೋತಾ ಇದ್ದಾರೆ, ಬಿಹೇವ್ ಮಾಡ್ತಾ ಇದ್ದಾರೆ? ಸಿ, ಈ ಒಂದು ಪರ್ಸನ್ಗೆ ಹೇಳಬೇಕು ಅಂತಂದರೆ ಒಂಥರ ತುಂಬ ಬೇಗ ಕೆಲಸಗಳಾಗಬೇಕು ಅನ್ನೋ ತುಂಬ ವೆಯ್ಟಿಂಗ್ ಪೀರಿಯಡ್ ಜಾಸ್ತಿ ಇದೆ ಇವ್ರದ್ದು. ಆ್ಯಂಡ್ ಹಣಕಾಸಿನಗೋಸ್ಕರ ನಿಮ್ಮ ಪರ್ಸನ್ ಸ್ವಲ್ಪ ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಅಂತ ಸಹ ಇಲ್ಲಿ ಕಾಣಿಸ್ತಾ ಇದೆ. ಒಂದು ಕೆಲಸದ ವಿಚಾರ ಆಗಿರ್ಬೋದು, ಅಥವಾ ಏನೋ ಒಂದು ಅಚೀವ್ ಮಾಡಬೇಕು ಲೈಫಲ್ಲಿ ಅಂತ ತುಂಬ ತುಂಬ ದಿವಸದಿಂದ ಟ್ರೈ ಮಾಡ್ತಾ ಇದ್ದಾರೆ, ಆದರೆ ಕೆಲಸ ಅಂತಕ್ಕಂಥದ್ದು ಕೂಡ ಬರ್ತಾ ಇಲ್ಲ ಅಂತಾನೆ ಹೇಳಬಹುದು. ಆ್ಯಂಡ್ ಹೇಳಬೇಕು ಅಂತಂದರೆ ಸಿ, ಇವರ ಒಂದು ರೂಟ್ ಚಕ್ರ ಇಂಬ್ಯಾಲೆನ್ಸ್ ಆಗಿರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಅನ್ಸ್ಟೇಬಲ್ ಆಗಿರ್ತಾರೆ ಈ ಒಂದು ವ್ಯಕ್ತಿ ಅಂತ ಹೇಳ್ಬೋದು. ಸಿ, ನಿಮ್ಮ ಪರ್ಸನ್ ದೊಡ್ಡ ಬಿಸ್ನೆಸ್ ಮ್ಯಾನೇ ಆಗಿರ್ಬೋದು, ಅಥವಾ ಇಲ್ಲ ಮೇಡಮ್ ಅವರು ಫಿನಾನ್ಷಿಯಲಿ ತುಂಬ ಸ್ಟೇಬಲ್ ಆಗಿದ್ದಾರೆ, ತುಂಬಾ ಆಸ್ತಿ ಪಾಸ್ತಿ ಇದೆ ಅಂತಲೂ ಕೆಲವ್ರು ಹೇಳ್ತೀರಾ. ಆದ್ರೂ ಆಸ್ತಿ ಇದ್ದ ಮಾತ್ರಕ್ಕೇ ಎಲ್ಲ ಪ್ರಾಬ್ಲಮ್ಸು ಸಾಲ್ವ್ ಆಗಿಬಿಡುತ್ತೆ ಹಣದಲ್ಲ. ಸಿ, ಚಿಕ್ಕವ್ರಿಗೆ ಚಿಕ್ಕ ಪ್ರಾಬ್ಲಮ್ಸ್, ದೊಡ್ಡವ್ರಿಗೆ ದೊಡ್ಡ ಪ್ರಾಬ್ಲಮ್ಸ್ ಅಂತ ಹೇಳ್ತೀರಾ. ಸೊ ಎಷ್ಟೇ ಹಣಕಾಸು ಇದ್ರೂ ಕೆಲವೊಮ್ಮೆ ಬಿಸ್ನೆಸ್ಸಲ್ಲಿ ಸಿಕ್ಕಾಕೊಳ್ಳೋದು ಅಥವಾ ಇವರ ಸ್ನೇಹಿತರೆ ಇವ್ರಿಗೆ ಮೋಸ ಮಾಡೋದು, ಸೊ ಈ ಥರ ಒಂದು ವಿಚಾರಗಳು ಸಹ ನಡೀತಾ ಇರುತ್ತೆ. ಆ್ಯಂಡ್ ನಿಮಗೆ ಎಸ್ಪೆಷಲಿ ಅವರು ತುಂಬ ತುಂಬ ಆಟ ಆಡಿಸ್ತಾ ಇದ್ದಾರೆ. ಕಮಿಟ್ಮೆಂಟ್ ಕೊಡಬೇಕು ಇನ್ನೇನು, ಬಟ್ ಸ್ಟಿಲ್ ಅದನ್ನು ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ. ಇಲ್ಲ ಫ್ಯೂಚರಲ್ಲಿ ನೋಡ್ಕೊಳ್ಳೋಣ, ಯಾಕೆ ಅದಕ್ಕೆ ಆ ಥರ ಅನ್ನೋ ಒಂದು ಇಂಟೆನ್ಷನ್, ಅಂದರೆ ಸರಿಯಾದ ಒಂದು ರೀಸನ್ ಅಂತಕ್ಕಂಥದ್ದು ನಿಮಗೆ ಅವರು ಕೊಡ್ತಾ ಇಲ್ಲ. ಸಿ, ಇನ್ನೊಂದು ಹೇಳಬೇಕಂದ್ರೆ family. See, Ten of Pentacle card ಬಂದಿರೋದ್ರಿಂದ ಸಹ ಫ್ಯಾಮಿಲಿ ಒಂದು ಜವಾಬ್ದಾರಿ ಅಂತಕ್ಕಂಥದ್ದು ಸಹ ಇವ್ರ ಮೇಲೇ ನಿಂತಿದೆ ಅಂತ ಹೇಳಬಹುದು. ಸೊ ಇವರ ತಂದೆ ತಾಯಿ ಆಗಿರ್ಬೋದು, ಅಥವಾ ಇವರ ಏನು ಇಡೀ ಫ್ಯಾಮಿಲಿ ಇವರ ಒಂದು ದುಡಿಮೆನಲ್ಲಿ ಇರುತ್ತೆ ಅಂತಾನೂ ಹೇಳ್ಬೋದು. ಅಥವಾ ಹೋಮ್ ಲೋನ್ ಮಾಡಿರ್ತಾರೆ, ಮನೆ ಕಟ್ಟಲಿಕ್ಕೆ ಏನಾದರೂ ಪ್ರಯತ್ನವನ್ನು ಪಡ್ತಿರ್ತಾರೆ, ತುಂಬ ದಿವಸದಿಂದ ಆಗ್ತಾ ಇರೋದಿಲ್ಲ. ಆ್ಯಂಡ್ ಇವರ ಒಂದು ಫ್ಯಾಮಿಲಿನಲ್ಲಿ ಒಂದು ರೀತಿ ಹೇಳಬೇಕಂದ್ರೆ ಆರೋಗ್ಯದ ಸಮಸ್ಯೆ ಅಂತಕ್ಕಂಥದ್ದು ಜಾಸ್ತಿ ಇರ್ತಕ್ಕಂಥದ್ದು. ಈ ಥರ ಹಲವಾರು ಸಮಸ್ಯೆಗಳನ್ನು ಇವರು ಆಲ್ರೆಡಿ ಎದುರಿಸ್ತಾ ಇದ್ದಾರೆ ತಮ್ಮ ಒಂದು ಜೀವನದಲ್ಲಿ ಅಂತಾನೆ ಹೇಳಬಹುದು. ಸಿ, ನಿಮ್ಮ ಪರ್ಸನ್ ಹೇಳಬೇಕು ಅಂತಂದರೆ ತುಂಬ ಒಂದು ಮನಸ್ಸಿನ ಒಂದು ರೀತಿ ನೋಡೋದಾದ್ರೆ ತುಂಬ ಒಳ್ಳೆಯವರೇ, ತುಂಬ ಶಾಂತವಾಗಿರ್ತಾರೆ. ಆದರೆ ಕೆಲವೊಮ್ಮೆ ಈ ಪರಿಸ್ಥಿತಿಗಳು ಯಾವ ಥರ ಮಾಡಿಬಿಡುತ್ತೆ ಇವ್ರನ್ನ ಅಂದರೆ ತುಂಬ ಕೋಪ ಬರುವಂಥದ್ದು, ಅಥವಾ ತುಂಬ ಇವ್ರಿಗೆ ಎಮೋಷ್ನಲಿ ತುಂಬ ಯೂಸ್ ಮಾಡ್ಕೋತಾರೆ ಜನ. ಸೊ ಹಾಗಾಗಿ ಒಂದು ರೀತಿ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದಾಗಿರ್ಬೋದು. ಆ್ಯಂಡ್ ತುಂಬ ಇವರು ಓವರ್ ಥಿಂಕಿಂಗು ಸಹ ತುಂಬ ಮಾಡ್ತಾರೆ.
ಅಯ್ಯೋ ಏನಾಗುತ್ತೋ ಮುಂದೆ, ಯಾವ ಥರ ಏನು ಕತೆ, ಆ ಒಂದು ಎಮೋಷನ್ಸ್ ಇವ್ರದ್ದು ಏನಿದೆ ಆ ವೀಕ್ನೆಸ್ನ ಬೇರೆಯವರು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋತಾ ಇದ್ದಾರೆ ಈ ಒಂದು ವ್ಯಕ್ತಿದು ಅಂತ ಹೇಳ್ಬೋದು. ಬಟ್ ಹೇಳಬೇಕು ಅಂದರೆ ಮನಸ್ಸಾರೆ ಒಂದು ರೀತಿ ಈ ವ್ಯಕ್ತಿ ಸ್ವಲ್ಪ ಸಾಫ್ಟೇ ಇದ್ದಾರೆ, ಬಟ್ ಎದುರುಗಡೆ ಕಾಣೋ ರೀತಿ ಈ ಮನಸ್ಸಲ್ಲಿ ಅವ್ರು ಆ ಥರ ಇಲ್ಲ. ಸಿ ಎದುರುಗಡೆ ತುಂಬ ಕೋಪಿಷ್ಟ್ರು, ತುಂಬ ಈಗೋ ಆ್ಯಟಿಟ್ಯೂಡ್ ಇರೋ ಥರನೂ ಕಾಣಿಸ್ಕೊಳಕ್ಕೆ ಹೋಗ್ತಾರೆ ಇವರು. ಆದರೆ ಇವರ ಒಳ ಮನಸ್ಸು ಅಂತಕ್ಕಂಥದ್ದು ನೋಡಿದಾಗ ಸ್ವಲ್ಪ ಶಾಂತವಾಗೇ ಇದೆ, ಸ್ವಲ್ಪ ಎಮೋಷನ್ ವ್ಯಕ್ತಿ ಸಹ ಇವರು ಆಗಿರ್ತಾರೆ. ಆ್ಯಂಡ್ ಎಸ್, ಹಣಕಾಸಿನ ವಿಚಾರದಲ್ಲಿ ಸಹ ತುಂಬ ತುಂಬ ನಾನು ಹೇಳ್ದಂಗೆ ಹಣಕಾಸಿಂದೇ ತುಂಬ ಬರ್ತಾ ಇರೋದ್ರಿಂದ ಪೆಂಟಿಕಲ್ ಎನರ್ಜಿ, ದುಡ್ಡಿನ ವಿಚಾರದಲ್ಲಿ ಈ ವ್ಯಕ್ತಿ ಏನೋ ಸಿಕ್ಕಾಕೊಂಡಿದ್ದಾರೆ ಅಂತ ಇಲ್ಲಿ ತುಂಬ ಎನರ್ಜೀಸ್ ಬರ್ತಾ ಇದೆ. ಸೊ ಸದ್ಯದ ಒಂದು ಪರಿಸ್ಥಿತಿ ನೋಡೋದಾದರೆ ಅಷ್ಟು ಮಟ್ಟಿಗೆ ಇವ್ರಿಗೆ ಅದು ಸ್ಟೆಬಿಲಿಟಿ ಅಂತಕ್ಕಂಥದ್ದು ಇಲ್ಲ. ಯಾಕಂದರೆ ನೀವು ನೋಡ್ಬೋದು ಆ ರೂಟ್ ಚಕ್ರ ತುಂಬಾ ಅನ್ಬ್ಯಾಲೆನ್ಸ್ಡ್ ಅಂತ ಬರ್ತಾರೆ. ಸೊ ಹಾಗಾಗಿ ಸ್ವಲ್ಪ ನೀವು ಈ ಒಂದು ವ್ಯಕ್ತಿ ಸ್ವಲ್ಪ ಸ್ಟೇಬಲ್ ಆಗೋ ತನಕ ವೆಯ್ಟ್ ಮಾಡಬೇಕು. ಸೊ ಫ್ಯೂಚರಲ್ಲಿ, ನಿಯರ್ ಫ್ಯೂಚರಲ್ಲಿ ಏನಾಗ್ತಿದೆ ಅಂದರೆ ಹಣಕಾಸಿನ ಒಂದು ಅವಕಾಶ ಅಂತಕ್ಕಂಥದ್ದು ಈ ವ್ಯಕ್ತಿಗೆ ಸಿಗ್ತಾ ಇದೆ. ಏನೋ ಒಂದು ಹೂಡಿಕೆ ಮಾಡೋದಾಗಿರ್ಬೋದು, ಅಥವಾ ಏನೋ ಒಂದು ದಾರಿ ಅಂತಕ್ಕಂಥದ್ದು, ಇವರ ಸಾಲ ಏನಿದೆ ಅದಕ್ಕೆ ದಾರಿ ಅಂತಕ್ಕಂಥದ್ದು ಈ ವ್ಯಕ್ತಿಗೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ಆದರೆ ವ್ಯಕ್ತಿ ಅಂತಕ್ಕಂಥದ್ದು ಬಹಳ ಬಹಳ ಹುಷಾರಾಗಿ ಇರಬೇಕಾಗತ್ತೆ. ಯಾಕಂತಂದರೆ ಮೋಸ ಮಾಡುವಂತಹ ಸಾಧ್ಯತೆ ಅಥವಾ ಮೋಸ ಹೋಗುವ ಸಾಧ್ಯತೆ ತುಂಬಾ ಇರುತ್ತೆ. ಸೊ ಇವ್ರಿಗೆ ಹೇಗಾಗೋಗಿದೆ ಅಂದರೆ ಪ್ರೀತಿ ವಿಚಾರದಲ್ಲೂ ನಂದು ಇದೇ ಹಣೆ ಬರ ಅಂತ ನಂಬ್ಕೊಂಡ್ಬಿಟ್ಟಿದ್ದಾರೆ ಇವರು. ಸಿ ಬಿಸ್ನೆಸ್ಸಲ್ಲಿ ಅಥವಾ ಕೆಲಸದ ವಿಚಾರವಾಗಿ ಓಕೆ ಏನೋ ಒಂದು ಡೀಲ್ ಬರುತ್ತೆ ಅಥವಾ ಏನೋ ಒಂದು ಆಫರ್ ಬರುತ್ತೆ, ಇವ್ರು ಏನು ಮಾಡ್ತಾರೆ, ಪರಿಶೀಲನೆ ಮಾಡ್ದೇನೆ ಅದನ್ನು ಒಪ್ಕೊಂಡ್ಬಿಡ್ತಾರೆ. ಆಮೇಲೆ ಗೊತ್ತಾಗುತ್ತೆ ಅದು ಮೋಸ ಅಂತ. ಸಿ ಇಲ್ಲಿ ಎಷ್ಟೇ ಒಂದು ಪ್ರೀತಿ ಇದ್ರೂ ಅವ್ರ ಕೈಲಿ ಯಾಕೆ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ ಅಂತ ನಾವು ಸೂಕ್ಷ್ಮವಾಗಿ ನೋಡೋದಾದರೆ ಅವರ ಮನಸ್ಸಿನಲ್ಲೇ ಆ ಪ್ರೀತಿ ಇದ್ರೂ ಅವ್ರು ಬಚ್ಚಿಟ್ಕೋತಾ ಇದ್ದಾರೆ. ಅಂದರೆ ಇವರ ಪ್ರಾಬ್ಲಮ್ಸ್ ಎಷ್ಟರ ಮಟ್ಟಕ್ಕೆ ಜಾಸ್ತಿ ಆಗಿದೆ ಅಂತಂದರೆ ಇವರ ಪ್ರೀತಿ 20% ಇದ್ರೆ ಪ್ರಾಬ್ಲಮ್ 80% ಇದೆ. ಸೊ ಆ ಒಂದು ಕಾರಣದಿಂದ ಈ ಒಂದು ವ್ಯಕ್ತಿಗೆ ಖಂಡಿತ ಸಮಯ ಅಂತಕ್ಕಂಥದ್ದು ಬೇಕಾಗುತ್ತೆ. ಆ್ಯಂಡ್ ಫ್ಯೂಚರಲ್ಲಿ ಒಂದು ಒಳ್ಳೆ ಆಫರ್ ಅಂತಕ್ಕಂಥದ್ದು ಸಹ ಇವ್ರಿಗೆ ಸಿಗ್ತಾ ಇದೆ. ಅಚಾನಕ್ಕಾಗಿ ಇವ್ರಿಗೆ ದುಡ್ಡಿನ ಪ್ರಾಪ್ತಿ ಅಂತಕ್ಕಂಥದ್ದು ಆಗ್ತಾ ಇದೆ. ಬಟ್ ಏನಂದರೆ ಅವರ ದುಡ್ಡು ಬಂದ ಮೇಲೇನು ಅದನ್ನು ಹೇಗೆ ಉಪಯೋಗಿಸ್ಕೋತಾರೆ ಅನ್ನೋದ್ರ ಮೇಲೆ ಇವರ ಜೀವನ ನಿಂತಿದೆ ಅಂತ ಹೇಳ್ಬೋದು. ಯಾಕಂತಂದರೆ ಇಲ್ಲಿ ಈ ಒಂದು ವ್ಯಕ್ತಿ ಏನಾದರೂ ತುಂಬ ಸ್ಟ್ರೆಸ್ ಆಗಿ ಅಥವಾ ಬೇರೆ ಒಂದು ವಿಚಾರಕ್ಕೆ ಎಲ್ಲ ಹಣನ ಹೂಡಿಕೆ ಮಾಡಿಬಿಟ್ಟು ಮತ್ತೆ ಮೋಸ ಹೋಗೋದು ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ನಿಮ್ಮನ್ನ ಒಂದು ಮಾತು ಕೇಳಿದ್ರೂ ಅದು ಚೆನ್ನಾಗಿರುತ್ತೆ. ಆದರೆ ಈ ಒಂದು ವ್ಯಕ್ತಿ ಎಲ್ಲ ಡಿಸಿಷನ್ಸನ್ನು ತಾನೇ ತಗೊಳ್ಳೋದಕ್ಕೆ ಹೋಗ್ತಾರೆ. ಬಟ್ ಆ ಪ್ರೆಷರ್ ಅಂತಕ್ಕಂಥದ್ದು ಫ್ಯೂಚರಲ್ಲಿ, ನಿಯರ್ ಫ್ಯೂಚರಲ್ಲಿ ಒಂದು 3 ತಿಂಗಳ ಎನರ್ಜೀಸ್ ನೋಡೋದಾದರೆ ಸ್ವಲ್ಪ ಪ್ರೆಷರೈಸ್ ಅಂತಕ್ಕಂಥದ್ದು ಖಂಡಿತ ಇರುತ್ತೆ ಈ ಒಂದು ವ್ಯಕ್ತಿಗೆ. ಸೊ ನೋಡೋಣ, ನಮ್ಮ ಏಂಜಲ್ಸ್ ಏನೋ ಒಂದು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ.
So you are ready ಅಂತ ಬರ್ತಾ ಇದೆ, ರೀಕನ್ಸಿಡರ್ ಅಂತ ಬರ್ತಾ ಇದೆ. Okay, ask help from others. So ಹೇಳ್ದಂಗೆ ನಿಮ್ಮ ಪರ್ಸನ್ಗೆ ಬೇರೆಯವರ ಒಂದು ಸಹಾಯ ಅಂತಕ್ಕಂಥದ್ದು ಬೇಕಾಗಿದೆ. ಓಕೆ, ಸೊ ಇವ್ರು ಏನೇ ನಿರ್ಧಾರ ಮಾಡೋಕ್ಕೆ ಹೋದ್ರೂ ಇವರ ಗುರುಗಳಾಗಿರ್ಬೋದು ಅಥವಾ ಇವರ ಲೈಫಿನ ಒಂದು ಮೆಂಟಾರ್ ಅಂತ ಯಾರು ಇವರು ನಂಬ್ತಾರೆ, ಅವರ ಒಂದು ಮೊರೆ ಹೋಗಬೇಕಾಗತ್ತೆ. ಇಲ್ಲ ಅಂದರೆ ಈ ಥರ ಮೋಸ ಹೋಗುವಂಥ ಒಂದು ಸಾಧ್ಯತೆಯೇ ಜಾಸ್ತಿ. ಸೊ ಹಾಗಾಗಿ ಇವ್ರು ಏನೇ ಯೋಚನೆ ಮಾಡಿದ್ರೂ ಒಂದು ಸಹಾಯ, ಒಂದು ಗೈಡೆನ್ಸನ್ನು ಪಡೆದು ಮುಂದೆ ಹೋಗಬೇಕಾಗತ್ತೆ. ಸೊ ನಿಮಗೆ ಹೇಳಬೇಕು ಅಂತಂದರೆ, ನೀವು ರೆಡಿ ಆಗಿದ್ದೀರಾ, ನೀವು ಯಾವುದೇ ಒಂದು ಆ್ಯಕ್ಷನನ್ನು ತಗೊಳ್ಳೋದಕ್ಕೆ ಹೋಗಬೇಡಿ ಸದ್ಯಕ್ಕೆ. ಸದ್ಯದ ಟೈಮ್ ಅಂತಕ್ಕಂಥದ್ದು ಅಷ್ಟು ಸರಿ ಇಲ್ಲ. ಓಕೆ, ಸ್ವಲ್ಪ ಕಾಲಾವಕಾಶ ಖಂಡಿತ ಕೊಡಿ ನಿಮ್ಮ ಪರ್ಸನ್ಗೆ. ರೈಟ್, ಎಸ್ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಇದು ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಖಂಡಿತ ನೀವು WhatsApp ಮಾಡೋದರ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ತುಂಬ ಧನ್ಯವಾದಗಳು ಯಾರೆಲ್ಲ ವಿಡಿಯೋನ ಅಲ್ಲಿ ತನಕ ನೋಡಿದ್ದೀರಾ. Thank you so much ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.